ಜೇನುತುಪ್ಪ ತಿನ್ನಲು ಮಾತ್ರ ತುಂಬಾ ಸಿಹಿ, ಆದರೆ ಜೇನುನೊಣಗಳು ಮಾತ್ರ ತುಂಬಾ ಅಪಾಯಕಾರಿ. ಜೇನುನೊಣಗಳು ಕಚ್ಚಿದರೆ ಮಾತ್ರ ಅದರಿಂದ ವಿಪರೀತ ನೋವಾಗುವುದು ಸಹಜ. ಆದರೆ ಇಂತಹ ಜೇನುನೊಣಗಳು ಮುಖದ ಮೇಲೆ ಗಡ್ಡದಂತೆ ಕುಳಿತು ಬಿಟ್ಟರೆ ಆಶ್ಚರ್ಯ ಪಡಬೇಡಿ. ಅಭೂತಪೂರ್ವ ಸಾಧನೆ ಮಾಡುತ್ತಿರುವ ಕುಮಾರ ಪೆರ್ನಾಜೆ ಅವರಿಗೆ ಜೇನುನೊಣ ಎಂದರೆ ತುಂಬಾ ಪ್ರೀತಿ. ಅವುಗಳಿಗೂ ಅಷ್ಟೇ ಹಾರಿ ಬಂದು ಅವರ ಸುತ್ತಮುತ್ತುತ್ತವೆ. ಅಷ್ಟೇ ಅಲ್ಲ, ಮುಖದ ಮೇಲೆಲ್ಲ ಹರಿದಾಡುತ್ತವೆ, ಗಡ್ಡದಂತೆ ಗೂಡು ಕಟ್ಟುತ್ತವೆ. ಈ ವಿಡಿಯೋದಲ್ಲಿ ನೋಡಿದರೆ ಅರ್ಥವಾಗುತ್ತದೆ. ಇದೇ ನೋಡಿ ಜೇನು ಮತ್ತು ಪೆರ್ನಾಜೆಯವರ ಅಸಲಿ ಪ್ರೀತಿ. ವಿಭಿನ್ನ ಆಕಾರದಲ್ಲಿ ಕ್ರಿಯಾಶೀಲರಾಗಿ ಅರಳುತ್ತಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ನೆಟ್ಟಿಣಿಗೆ ಮೂಡ್ನೂರು ಗ್ರಾಮದ ಕುಮಾರ ಪೆರ್ನಾಜೆ ಕುಟುಂಬವನ್ನು ನೋಡಿದಾಗಲಂತೂ ಇದು ವೇದ್ಯವಾಗುತ್ತದೆ. ಜೇನುನೊಣ ಅಂತ ಹೇಳಿದರೆ ಜನರು ಬಹಳ ಹೆದರುತ್ತಾರೆ. ವಿವಿಧ ಬೆಳೆಗಳ ಜೊತೆಗೆ ಜೇನು ಕೃಷಿಯನ್ನು ನಂಬಿರುವವರು ಕುಮಾರ್ ಪೆರ್ನಾಜೆ ಅವರು. ಜೇನು ಕುಟುಂಬದ ಜೊತೆಗೆ ಅವಿನಾಭಾವ ಸಂಬಂಧವನ್ನು ತೊಡಗಿಸಿಕೊಂಡಿದ್ದಾರೆ. ಯಾವುದೇ ಅಂಜಿಕೆಯಿಲ್ಲದೆ ಸ್ನೇಹವಿದ್ದು ಜೇನಿನ ಗೂಡಿಗೆ ಕೈ ಹಾಕಿ ಎಂಥವರನ್ನು ಆಶ್ಚರ್ಯಚಕಿತ ಆಗುವಂತೆ ಮಾಡಿದ್ದಾರೆ. ಜೇನುನೊಣದ ಬಗ್ಗೆ ಸಂಪೂರ್ಣ ಮಾಹಿತಿ ಹೊಂದಿದ್ದು ಕಣ್ಣು ಕಿವಿ ಮುಖದ ಮೇಲೆ ಹರಿದಾಡಿದರೂ ಏನೂ ಮಾಡುತ್ತಿಲ್ಲ ಎಂದು ತೋರಿಸಿಕೊಟ್ಟಿದ್ದಾರೆ. ಮನಸ್ಸಿನ ನೆಮ್ಮದಿಗಾಗಿ ಆಧುನಿಕ ಬದುಕಿನ ಜಂಜಾಟದಲ್ಲಿ ಜೇನುಗೂಡನ್ನು ನೋಡಿ ಬದುಕಬಹುದು ಎನ್ನುವ ಸೌಮ್ಯ ಪೆರ್ನಾಜೆ. ರಾಣಿಯನ್ನು ಗಲ್ಲದಲ್ಲಿ ಬಿಟ್ಟಾಗ ಮುಖದ ತುಂಬ ಆವರಿಸಿ ಬಂದು ಕುಳಿತುಕೊಳ್ಳುತ್ತವೆ. ನಮ್ಮಲ್ಲಿ ತಾಳ್ಮೆ ಮತ್ತು ಸಹನೆ ಇದ್ದರೆ ಇದೊಂದು ಅಭೂತಪೂರ್ವ ಕಲ್ಪನೆ. ಇಂದು ಸಮಾಜದಲ್ಲಿ ಒಳ್ಳೆಯ ಹೆಸರು ಗಳಿಸಿಕೊಳ್ಳುತ್ತಿದೆ. ಜನರು ಅಂಜಿಕೆಯಿಂದ ಜೇನುಗೂಡಿಗೆ ಬೆಂಕಿಯಿಟ್ಟು ನಾಶಗೊಳಿಸುವ ಸಂಸ್ಕೃತಿ ನಮ್ಮದಾಗದೆ ಅವುಗಳನ್ನು ನಮ್ಮಂತೆ ಬದುಕಲು ಬಿಡಿ. ಜೇನಿಗೋಸ್ಕರ ಜೇನು ಕುಟುಂಬ ನಾಶ ಮಾಡಬೇಡಿರಿ ಎನ್ನುವ ಕುಮಾರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಬದುಕಿದರೆ ಜೀವನ ಸುಂದರ ಎನ್ನುತ್ತಾರೆ.
ಹ್ಮ್.
ದಾರಿ ಇಲ್ಲ ಅಂತ ನಡೆಯುವುದನ್ನೇ ನಿಲ್ಲಿಸಬಾರದು, ನಾವು ನಡೆದಿದ್ದೇ ದಾರಿ ಆಗಬೇಕು.
ಅರ್ಧ ಆ ಕಡೆ ಅರ್ಧ ಸರಿ ಇದೆ ಆ ಕಡೆ
ಆ ದಾರಿ ನಾಲ್ಕು ಜನಕ್ಕೆ
ಹ್ಮ್
ಈ ಸೈಡಿಂದ ಬರ.
ಸ್ಫೂರ್ತಿಯಾಗಬೇಕು. ಮನೆ ಮನ ಎಲ್ಲ ಒಂದು ಮಾಡುವ ಕೆಲಸ ಪೆರ್ನಾಜೆ ಕುಟುಂಬದವರ ಅದ್ಭುತ ಅಪರೂಪದ ಊಹೆಗೂ ನಿಲುಕದ ಜೇನು ಗಡ್ಡದ ಚಿತ್ರಣವಿದೆ. ಪತ್ನಿಯ ಸೌಮ್ಯ ಪೆರ್ನಾಜೆ, ಮಕ್ಕಳಾದ ನಂದನ್ ಕುಮಾರ್, ಚಂದನ್ ಕುಮಾರ್ ಪೆರ್ನಾಜೆ ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಏನಿಲ್ಲ ಎಂಬಂತೆ ಹಾಡು ಅಕ್ಷರಶಃ ಇಲ್ಲಿದೆ.
ಒಂದು ಸೈಡಿಗೆ ಕೂತುಂಟು.
ಅವರು ಈಗಾಗಲೇ ಹಲವು ಬಾರಿ ಜೇನು ಗಡ್ಡ ಪ್ರದರ್ಶಿಸಿದ್ದು ಶಾಲಾ
ಹ್ಮ್ ಬತ್ತನತೆ ಹರಿ
ಒಂಜಿ ಸೈಡ್ ಕವರ್ ಉಂಡು, ಈತ ಸೈಡ್ ಕವರ್ ಆಡ.
ಮಕ್ಕಳಿಗೆ, ರೋಟರಿ ಕ್ಲಬ್, ಕಾಲೇಜ್ ಮಕ್ಕಳಿಗೆ
ಅಪಂಚ ಮಲ್ತನಂಡು
ಹ್ಮ್.
ಹೀಗೆ ಹಲವಾರು
ಮಲ್ಪಡ.
ಹಾ.
ಕಡೆಗಳಲ್ಲಿ ಜೇನು ಗಡ್ಡ ಜೇನಿನ ಬಗ್ಗೆ ಸೈಟ್ ಶೋ
ಅಲ್ಲ ಪುದು ಆತು.
ಕೂತು ಕೂತೊಳ್ಳಿ ಕುಳ್ಳು.
ಮುಖಾಂತರ ಕಾರ್ಯಾಗಾರಗಳನ್ನು ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ಅವೇ ಕುಳ್ಳನಪ್ಪ ಸರಿಯಾ.
ಈಗಾಗಲೇ ರಾಷ್ಟ್ರೀಯ ಪ್ರಶಸ್ತಿ, ಕೃಷಿ ಪಂಡಿತ ಪ್ರಶಸ್ತಿ, ಆವಿಷ್ಕಾರಿ ರೈತ ರೈತ ಪ್ರಶಸ್ತಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಜಿಲ್ಲಾ ತಾಲೂಕು ಸನ್ಮಾನಗಳನ್ನು ಪಡೆದಿದ್ದು, ಗ್ರಾಮೀಣ ಕಲಾ ಪ್ರತಿಭೆಗಳನ್ನು ಒಂದುಗೂಡಿಸಿ ಸ್ವರ ಸಿಂಚನ ಕಲಾತಂಡದಿಂದ ಹಲವಾರು ಕಡೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರದರ್ಶನಗೊಂಡಿದ್ದು, ಹಲವಾರು ದಾಟಿ ಬಂದಿದ್ದಾರೆ.
ಕೊನ್ನಾಟಿದ್ದರೆ ಎಂಕ.
ಕನ್ನಡ ಇದ್ದಂತೆ ಹೊಜ್ಜು.
ಹಾಡುಗಾರಿಕೆ ಪ್ರತಿಭೆಗೆ ಅವಕಾಶ ನೀಡಿದವರು.
ಹ್ಮ್
ನಾವೆಲ್ಲ ಸಾಧನೆ ಮಾಡಿದಾಗ ಹೆಜ್ಜೆಗುರುತು ಮೂಡಿಸಬೇಕು.
ಹಾಗೆಲ್ಲ ಬೇಲೆ ಒಂದು ಸೈಡಿಗೆ ಬಂದು ಆಯ್ತದೆ.
ಸಂಗೀತವನ್ನು ಪ್ರಸಾರ ಮಾಡುವುದು ಮತ್ತು ಹೊಸ ಹೊಸ ಸಂಶೋಧನೆ ಇವರ ಹವ್ಯಾಸವಾಗಿದ್ದು, ಇದೀಗ ಹನಿ ಪಾರ್ಕ್ ಜೇನಿನ ಕನಸಿನ ಮನೆ ಮಾಡುತ್ತಿದ್ದಾರೆ. ಯಾವ ವ್ಯಕ್ತಿಗೆ ಇನ್ನೊಬ್ಬರನ್ನು ಬೆಳೆಸುವ ದೊಡ್ಡ ಗುಣವಿರುತ್ತದೆ.
ಕೈಲಿ
ವ್ಯಕ್ತಿ ತನಗರಿವಿಲ್ಲದಂತೆ ಬಹಳ ಎತ್ತರಕ್ಕೆ ಬೆಳೆಯುತ್ತಾರೆ ಎಂಬುದಕ್ಕೆ ಜೇನು ಗಡ್ಡ ಧಾರಣೆ ಮಾಡಿ ಅದ್ಭುತವನ್ನು ನೋಡಿದ್ದೀರಾ?
ಅಲ್ಲ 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 ಇಲ್ಲ.
ಇವರ ಇಡೀ ಕುಟುಂಬವೇ ಜೇನು ಗಡ್ಡದ ಕುಟುಂಬ. ಹಾಗೆ ಇವರು ಕೋತಿ ಕೋವಿ, ಬೋರ್ಡೋ ದ್ರಾವಣ ಸ್ಪ್ರೈನ್ ಟೆಕ್ನಿಕ್, ಸಿಮೆಂಟ್ ಶೀಟ್ನಲ್ಲಿ ಜೇನು ಪೆಟ್ಟಿಗೆ, ಕೃಷಿ ವಲಯದಲ್ಲಿ ಹೊಸ ಹೊಸ ಅನ್ವೇಷಣೆ ಮತ್ತು ಸೃಜನಾತ್ಮಕ ಕಾರ್ಯಗಳಿಂದ ವಿಶಿಷ್ಟ ಮತ್ತು ಗಮನಾರ್ಹ ಸಾಧನೆ ಮಾಡಿದ್ದಾರೆ.
ಈ ಸೈಡ್ ಪಡವ
ಹ್ಮ್ ಹ್ಮ್
ಲೋಕದ ಜೀವನಾಧಾರವಾದ ಕೃಷಿ ಕ್ಷೇತ್ರದಲ್ಲಿ ತೊಡಗಿಕೊಂಡು ಅನಿರತ ಸಾಧನೆಯ ಗರಿಮೆಯನ್ನು ತಮ್ಮದಾಗಿಸಿಕೊಂಡು ಶಿಷ್ಟತೆಯ
ಬತ್ತನಿತ್ತೆ ಇಂಚ ಹೊಡಿಕ್
ಹ್ಮ್
ಸಾಧಕತನ ಮೆರೆದು ಕೃಷಿಯ ಮಹತ್ಕಾರ್ಯವನ್ನು ಸಾಧಿಸಿ ಜೇನು ಗಡ್ಡ ಕಲೆಯ ಅನನ್ಯ ಸಾಧಕರಾಗಿದ್ದಾರೆ.
ಹ್ಮ್
ನಿಜವಾಗಿಯೂ ಕೆಲಸ ಮಾಡುವವರಿಗೆ ಅವಕಾಶ ಮತ್ತು
ಜಾಸ್ತಿ
ಮುಲ್ಪ ಎದುರುಗಂತ
ದಾರಿಯಷ್ಟೇ ಕಾಣಿಸುತ್ತದೆ.
ಹ್ಮ್
ಕೆಲಸದಿಂದ ಯಾವಾಗಲೂ ವಿಮುಖರಾಗಲು ಬಯಸುವವರಿಗೆ ನೆಪವಷ್ಟೇ ಕಾಣಿಸುತ್ತದೆ. ಯಶ ಎಂದರೆ ಬಯಸಿದ್ದು ಸಿಗುವುದು, ಸುಖವೆಂದರೆ ಸಿಕ್ಕಿದ್ದನ್ನು ಬಯಸುವುದು. ಯಶಸ್ಸು ಆಸೆಯ ಕನಸಲ್ಲ, ಪರಿಶ್ರಮದ ಪರಿಣಾಮ.
ಜನಕ್ಕೆಲ್ಲ
ಸಾಧನೆಗೆ ಪ್ರಯತ್ನ ಮುಖ್ಯ.
ಯಾರು?
ಹ್ಮ್ ಮಿತ್ತ ಮಿತ್ತ ಹ್ಮ್ ಆರು
ಸುಮ್ಮನೆ ಕುಳಿತವರಿಗೆ ಯಾವ ಹೆಸರೂ ಲಭಿಸಲಾರದು.
ಇಲ್ಲಿನ
ಗುರಿಯನ್ನು ತಲುಪುವವರೆಗೂ ಸಾಧನೆ ನಿರಂತರವಾಗಿರಲಿ.
ಇದೇ ಹೊಸ ಹೊಸ ಅನ್ವೇಷಣೆಗೆ ಕಾರಣ.
ಹ್ಮ್
ಆದರೆ ಅಷ್ಟೇ ಕ್ರಿಯಾತ್ಮಕ ಶೋಧನೆ ಕನಸುಗಳ ಸಾಧನೆಗೆ ಸಾಧಿಸುವ ಗುರಿ ಮುಖ್ಯ.
ಸೈಡ್ ಜಾಸ್ತಿ ಉಂಟು.
ಹ್ಮ್ ಈ ಸೈಡ್ ಬ್ಯಾಕ್ ಸೈಡ್ ಜಾಸ್ತಿ ಆಪುಂಡು.
ಬದುಕಿನಲ್ಲಿ ಕನಸು ಕಾಣೋದು ಸುಲಭ, ಆದರೆ ಅದನ್ನು ನನಸು
ಇಂಚ
ಹ್ಮ್ ಒಂತೆ ಸ್ಲೋ
ಮಾಡಿಕೊಳ್ಳುವುದು ಬಲು ಕಷ್ಟ.
ಯಾರು?
ತ್ಯಾಗ, ಪರಿಶ್ರಮ, ಇಚ್ಛಾಶಕ್ತಿ ಇರುವ ತಂಡ ಒಂದಿದ್ದರೆ ಯಾವುದನ್ನೂ ಸಾಧಿಸಲು ಸಾಧ್ಯ.
ಸ್ಲೋ ಇಂಚ
ಜೇನುತುಪ್ಪದಂತಹ ಸಿಹಿಯನ್ನು ಪಡೆಯಬೇಕಿದ್ದರೆ ಜೇನುನೊಣಗಳಂತೆ ಒಟ್ಟಿಗೆ ಇರುವುದನ್ನು ಕಲಿಯಬೇಕು.
ಅಂಚನೆ ಕೈ ಒಂತೆ ಸ್ಲೋ.
ಹೂವಿನಲ್ಲಿರುವ ಮಕರಂದದ ಆಸೆಗೆ
ಗಡ್ಡದ ಲೆಕ್ಕವನೆ ಅಂತ ಉಂಟು ಸರಿ.
ಹ್ಮ್
ಜೇನುನೊಣವೂ ಬರುತ್ತದೆ, ಇನ್ನಿತರ ನೊಣಗಳೂ ಬರುತ್ತವೆ.
ಅವು ಎಂಕ್ ಗೋಷ್ಠಿ ಆಪುಂಡು ಮುಲ್ಪ
ಹ್ಮ್
ಜೇನುಹುಳಕ್ಕೆ ಸಿಕ್ಕ ಮಕರಂದ ಮಾತ್ರ ಜೇನಾಗಿ ಎಲ್ಲರ
ಕನ್ನಡ ಇದ್ದೆ ಅಂತ
ಹ್ಮ್
ಉಪಯೋಗಕ್ಕೆ ಬರುತ್ತದೆ. ಯೋಗ್ಯನಿಗೆ ಏನೇ ಸಿಕ್ಕರೂ ಅದು ಯೋಗ್ಯತೆಯನ್ನೇ ಪಡೆಯುತ್ತದೆ.
ಹಾಕೊಂಡು ಈ ಅಂಗಿಲಿದ್ದಾರ ತೆಗಸ ಯಾರು ಉಪ್ಪಲ್ಲಿ.
ಹ್ಮ್
ಹ್ಮ್ ಸರಿ ಅಂಡೈತೆ.
ಹ್ಮ್ ಎದುರು ಅಂತ ಎದುರು
ಹ್ಮ್ ನಡಂದ್ರೆ ಜ ಉಪ್ಪಲ್ಲಿಂದ.
ಸ್ಪೀಡ್.
ಹ್ಮ್ ನೀ ಅಡಿಂದ ಕೇಡ ಅಡಿಂದ ಮೇಲಂತ ತೆಗಿ.
ಹ್ಞೂ ನೇನೆ ಇತ್ತು ಅಂಡ ಕರೆಕ್ಟ್ ಅಂಡ.
ಮಿತ್ತುಂಡು ಮಿತ್ತು ಉಂಡು. ಹ್ಞೂ
ಹ್ಞೂ ಸರಿ ದೀಡಂತ ವರ್ಕ ಅಪ ಹರಿ ಹಾಕೊಂಡು
ಹ್ಞೂ
ಅತ್ತ ಹರಿ ಆಯ್ಜ ನಾನು ಇಡೀ ಎದುರು ಹೊರಡ ಯಾರ
ಹ್ಞೂ ಯಾವ ಯಾವ ಕರೆಕ್ಟ್ ಉಂಟು. ಹ್ಞೂ
ಬಡ್ಚದಲ್ಲ ಇಂದ ಮುಳ್ಪಲ.
ಹ್ಞೂ
ಹ್ಞೂ ನೋಡೋದಲ್ಲಿ ರಾಣಿ ಕಾಣುತ್ತಾಳೆ. ಹಾಂ, ಹಿಂದೆ ನಮ್ಮಲ್ಲ ಸರಿ ಹಿಂದೆ. ಹ್ಞೂ ನಾನು ಕೂಡಲೇ ಕವರ್ ಮಾಡ್ಕೊಂಡು.
ಸರಿ ಉಂಟು. ಹ್ಞೂ ಉಡುಪಿ ಹಾಕಿದ್ದು.
ಹ್ಞೂ ತೋಜಂಡ
ಹ್ಞೂ
ಗೊತ್ತಾ ಮಾಡೋದ
ಹ್ಞೂ
ಇತ್ತೆ ಸರಿ ಸಿಕ್ಕೊಂಡು.
ಅದೆಂತ ಸೈಜ್.
ಓಕೆ, ಅದು ಈಗ ಈಗ ಸಮಯದಲ್ಲಿ ಭಾರಿ ಕಮ್ಮಿ ದಿನ.
ಎಷ್ಟು ದಿನ ಬದುಕುತ್ತವು ಹಾಗೆ? ಅಪ್ಪ.
ಬಿಸಿಲಿಗೆ ಮತ್ತೆ ಇದಕ್ಕೆ ಮದ್ದು ಬಿಟ್ಟು ಮತ್ತೆ ಕೆಲಸವೂ ಜಾಸ್ತಿ ಅದೇ ಈ ಸಮಯದಲ್ಲಿ.
ಹ್ಞೂ.
ಓಕೆ,
ಬೇರೆ ತಪ್ಪಿದ್ದಾರೆ ಈಗ ಆ ಹಾಳನ್ನ ಹಾಕಲ್ಲ. ಪಾತ್ರೆ ಬೇರೆ ಬೇಕಾ?
ಬೇಡ ಬೇಡ,
ಆ ಮೊಟ್ಟೆ ಜಾಗ ತೆಗಿತಾನೆ ಅದಕ್ಕೆ.
ಅದೇ ಮೊಟ್ಟೆ ಜಾಗ ಮಾತ್ರ ತೆಗೆದು ನೋಡುದು ಅಷ್ಟೇ.
ನೀವು ತಟ್ಟೆ ಕೊಡು.